ಹಲೋ ವೀಕ್ಷಕರೇ, welcome to Sarasu vlogs. ಯಾರಿಗೆಲ್ಲ ಕಣ್ಣಿನ ಸಮಸ್ಯೆ ಇದೆ ಅಂಥವರು ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ತುಂಬ ಯೂಸ್ಫುಲ್ ಆಗ್ತಕ್ಕಂಥ ವಿಡಿಯೋ. ಈಗಿನ ಕಾಲದಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಕಣ್ಣಿನ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಹಾಗೆ ಪ್ರತಿಯೊಬ್ಬರೂ ಸಹ ಕನ್ನಡಕನ ಹಾಕೋ ಪರಿಸ್ಥಿತಿ ಬಂದಿದೆ. ನಾನು ಹೇಳ್ಕೊಡ್ತಕ್ಕಂಥ ಇವತ್ತಿನ ಈ ಹೋಮ್ ರೆಮಿಡಿಯನ್ನು ನೀವು ಒಂದು 30 ದಿನಗಳ ಕಾಲ ತಗೊಂಡ್ರೆ ನಿಮ್ಮ ಕಣ್ಣಿನ ಎಲ್ಲ ಸಮಸ್ಯೆಗಳು ದೂರ ಆಗುತ್ತೆ. ನಿಮ್ಮ ಕನ್ನಡಕನ ತೆಗೆದು ಪಕ್ಕಕ್ಕಿಡಬಹುದು. ಇದು 100% ನಿಜ ಅಂತ ಹೇಳಬಹುದು. ನಮ್ಮನೆಯಲ್ಲಿ ನಾವು ಇದನ್ನು ಫಾಲೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೀವಿ. ಮೊದಲಿಗೆ ನಾನಿಲ್ಲಿ ಒಂದು 50 ಗ್ರಾಮಷ್ಟು ಸೋಂಪಿನ ಕಾಳು ಹಾಗೆ 50 ಗ್ರಾಮಷ್ಟು ಕಾಳು ಮೆಣಸು ತಗೊಂಡಿದ್ದೀನಿ. ಅದ್ರ ಜೊತೆ ಒಂದು 100 ಗ್ರಾಮಷ್ಟು ಬಾದಾಮಿ ತಗೊತಾ ಇದ್ದೀನಿ. ಇದ್ರ ಜೊತೆ ನಾನು ಕೆಂಪು ಕಲ್ಲು ಸಕ್ಕರೆಯನ್ನು ಒಂದು 100 ಗ್ರಾಮಷ್ಟು ತಗೊತಾ ಇದ್ದೀನಿ. ಈ ಕಲ್ಲು ಸಕ್ಕರೆನ ಮೊದಲಿಗೆ ಒಂದು ಚಿಕ್ಕ ಒರಳಲ್ಲಿ ಹಾಕಿ ಕುಟ್ಟಿ ನಂತರ ನಾವು ಮಿಕ್ಸಿ ಜಾರಲ್ಲಿ ಸೇರಿಸ್ಕೊಂಡ್ರೆ ಚೆನ್ನಾಗಿ ನುಣ್ಣಗಾಗತ್ತೆ. ಇದನ್ನೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಬಾದಾಮಿನ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಚೆನ್ನಾಗಿ ಇದನ್ನು ಹುರ್ಕೊಂಡ್ರೆ ನಮಗೆ ಮಿಕ್ಸಿಯಲ್ಲಿ ಹಾಕಿದಾಗ ಇದು ಚೆನ್ನಾಗಿ ಪುಡಿಯಾಗತ್ತೆ. ಒಂದು ಕಡಾಯನ್ನು ಬಿಸಿ ಮಾಡಿಕೊಂಡು ಮಂದ ಉರಿಯಲ್ಲಿ ಇದನ್ನು ಚೆನ್ನಾಗಿ ಹುರ್ಕೋಬೇಕು, ಕ್ರಿಸ್ಪಿ ಆಗೋವರೆಗೂ. ನೋಡ್ತಾ ಇದ್ದೀರಲ್ವಾ, ಈ ರೀತಿ ಬಣ್ಣ ಬದಲಾಗೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇವಾಗ ಮೊಬೈಲು, TV ಹಾಗೆ ಕಂಪ್ಯೂಟರನ್ನು ನೋಡೋದ್ರಿಂದ ತುಂಬ ಕಣ್ಣಿನ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಅಂಥವ್ರಿಗೆ ಇದನ್ನು ಮಾಡಿಕೊಡಿ, ತುಂಬ ಬೇಗ ಗುಣಮುಖರಾಗ್ತಾರೆ. ಬಾದಾಮಿನ ಹುರ್ಕೊಂಡ ನಂತರ ಅದನ್ನು ತಣ್ಣಗಾಗೋಕ್ಕೆ ಬಿಡೋಣ. ಇವಾಗ ಅದೇ ಕಡಾಯಿಗೆ 50 ಗ್ರಾಮಷ್ಟು ಸೋಂಪು ಹಾಗೆ 50 ಗ್ರಾಮಷ್ಟು ಕಾಳು ಮೆಣಸು ಇದನ್ನು ಸೇರಿಸಿ ಚೆನ್ನಾಗಿ ಹುರ್ಕೊಂಡ್ರೆ ಮಿಕ್ಸಿಗೆ ಹಾಕಿದಾಗ ಚೆನ್ನಾಗಿ ಪುಡಿಯಾಗತ್ತೆ. ಸೋಂಪು ಕಾಳೆಲ್ಲ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಫ್ರೈ ಮಾಡ್ಕೊಂಡ ನಂತರ ನಾವು ಇದನ್ನು ತಣ್ಣಗಾಗೋಕ್ಕೆ ಬಿಡಬೇಕು. ನಂತರನೇ ಇದನ್ನು ಪುಡಿ ಮಾಡ್ಕೋಬೇಕು. ಇವಾಗ ಬಾದಾಮಿನೂ ಸಹ ಒರಳಲ್ಲಿ ಹಾಕಿ ಚೆನ್ನಾಗಿ ಕುಟ್ಟಿ ನಂತರ ಮಿಕ್ಸಿ ಜಾರಲ್ಲಿ ಸೇರಿಸಿದ್ರೆ ಚೆನ್ನಾಗಿ ಪುಡಿಯಾಗತ್ತೆ. ಇವಾಗ ಮೊದಲಿಗೆ ಕಾಳುಮೆಣಸು ಹಾಗೂ ಸೋಂಪು ಕಾಳನ್ನು ಸೇರಿಸ್ಕೊಂಡು ಪುಡಿ ಮಾಡ್ಕೊತಾ ಇದ್ದೀನಿ.
ಆದಷ್ಟು ಚಿಕ್ಕ ಜಾರಲ್ಲಿ ಇದನ್ನು ಪುಡಿ ಮಾಡ್ಕೊಳ್ಳಿ, ಚೆನ್ನಾಗಿ ಪುಡಿಯಾಗತ್ತೆ. ನೋಡ್ತಾ ಇದ್ದೀರಲ್ವಾ, ಈ ರೀತಿ ನುಣ್ಣಗೆ ಪುಡಿ ಆಗಬೇಕು. ಇದನ್ನು ಒಂದು ಬಟ್ಲಲ್ಲಿ ಸೇರಿಸ್ಕೊಳ್ಳೋಣ. ನಾವು ಬಾದಾಮಿ ಹಾಗೆ ಕಲ್ಸಕ್ಕರೆನೂ ಸಹ ಪುಡಿ ಮಾಡ್ಕೋಬೇಕು. ಬಾದಾಮಿನೂ ಸಹ ಪುಡಿ ಮಾಡ್ಕೊಬಂದಿದ್ದೀನಿ. ಇವಾಗ ಇದೆಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು. ಕಲ್ಸಕ್ಕರೆನೂ ಸಹ ಪುಡಿ ಮಾಡಿ ಇದರಲ್ಲೇ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದೆಲ್ಲವನ್ನು ಅದೇ ಮಿಕ್ಸಿ ಜಾರ್ಗೆ ಸೇರಿಸಿ ಎಲ್ಲ ಒಟ್ಟಿಗೆ ಪುಡಿ ಮಾಡಿಕೊಂಡು ಇದನ್ನು ಜರಡಿ ಮಾಡಿಕೊಂಡ್ರೆ ನಮಗೆ ಈ ಅದ್ಭುತವಾದ ಕಣ್ಣಿನ ದೃಷ್ಟಿಯನ್ನು ಹೆಚ್ಚು ಮಾಡ್ತಕ್ಕಂಥ ಪೌಡ್ರು ರೆಡಿಯಾಗತ್ತೆ. ಈ ರೀತಿ ಎಲ್ಲ ಪುಡಿ ಮಾಡಿಕೊಂಡು ಇದನ್ನು ಜರಡಿ ಮಾಡ್ಕೋಬೇಕು. ಈ ಬಾದಾಮಿನೆಲ್ಲ ಪುಡಿ ಮಾಡುವಾಗ ಒಂದೇ ಸಮನೆ ಪುಡಿ ಮಾಡಿಬಿಡ್ಬಿಡಿ, ಜೋರಾಗಿಟ್ಟು ಸ್ವಲ್ಪ ಸ್ವಲ್ಪ ಹೊತ್ತು ಮಿಕ್ಸಿನ ಆಫ್ ಮಾಡಿಕೊಂಡು ಇದನ್ನು ಪುಡಿ ಮಾಡಿಕೊಂಡ್ರೆ ಈ ರೀತಿ ಪೌಡರ್ ಆಗತ್ತೆ. ಇಲ್ಲಾಂದರೆ ಮೆತ್ತಗೆ ಮುದ್ದೆ ಥರ ಆಗ್ಬಿಡುತ್ತೆ ಬಿಸಿಗೆ. ಇದೆಲ್ಲ ಜರಡಿ ಮಾಡ್ಕೊಂಡ ನಂತರ ನಾವು ಇದನ್ನು ತಣ್ಣಗಾಗೋಕ್ಕೆ ಸ್ವಲ್ಪ ಹೊತ್ತು ಬಿಟ್ಟ ನಂತರ ಇದನ್ನು ಒಂದು ಏರ್ಟೈಟ್ ಕಂಟೈನರಲ್ಲಿ ಹಾಕಿಟ್ಕೊಂಡ್ರೆ ಸುಮಾರು ದಿನಗಳ ಕಾಲ ಇದನ್ನು ಬಳಸಬಹುದು. ನಿಮ್ಮ ಮನೆಯಲ್ಲಿ ಯಾರಿಗೆಲ್ಲ ಐಸೈಟ್ ಪ್ರಾಬ್ಲಮ್ ಇದೆ ಅಂಥವ್ರಿಗೆ ಇದನ್ನು ರಾತ್ರಿ ಮಲಗೋಕ್ಕಿಂತ ಮುಂಚೆ ಅಥವಾ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಲೋಟ ಬಿಸಿ ಬಿಸಿ ಹಾಲಿಗೆ ದೊಡ್ಡವರಾಗಿದ್ದರೆ ಒಂದು ಸ್ಪೂನಷ್ಟು ಪುಡಿನ ಸೇರಿಸಿ ಕಲಿಸ್ಕೊಡಿ. ಚಿಕ್ಕ ಚಿಕ್ಕ ಮಕ್ಕಳಾಗಿದ್ದರೆ ಅವ್ರಿಗೆ ಒಂದು ಕಾಲು ಸ್ಪೂನು ಅಥವಾ ಅರ್ಧ ಸ್ಪೂನಷ್ಟು ಸೇರಿಸಿ ಈ ಹಾಲಲ್ಲಿ ಒಂದು 30 ದಿನಗಳ ಕಾಲ ಕೊಡೋದ್ರಿಂದ ಅವರ ಐಸೈಟ್ ಪ್ರಾಬ್ಲಮ್ಮು ಕಂಪ್ಲೀಟಾಗಿ ಸುಧಾರಿಸುತ್ತೆ ಅಂತ ಹೇಳಬಹುದು. ಶುಗರ್ ಇರೋರು ನೀವು ಕಲ್ಲು ಸಕ್ಕರೆಯನ್ನು ಅವಾಯ್ಡ್ ಮಾಡಬಹುದು. ಸೋಂಪು, ಬಾದಾಮಿ ಹಾಗೆ ಕಾಳು ಮೆಣಸನ್ನು ಮಾತ್ರ ಪುಡಿ ಮಾಡಿಕೊಂಡು ಬಳಸ್ಕೋಬಹುದು. ಶುಗರ್ ಇರೋರಿಗೆ ಬೇಗ ಕಣ್ಣಿನ ತೊಂದರೆ ಉಂಟಾಗತ್ತೆ. ತಪ್ಪದಿರ ಮೊದಲಿಂದನೇ ಅವರು ಎಚ್ಚೆತ್ಕೊಂಡು ಈ ರೆಮಿಡೀಸನ್ನು ಫಾಲೋ ಮಾಡ್ತಾ ಬಂದರೆ ಅವರ ಕಣ್ಣಿನ ದೃಷ್ಟಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಹುದು. ವೀಕ್ಷಕರೇ, ಇವತ್ತಿನ ಈ ಹೋಮ್ ರೆಮಿಡಿ ನಿಮಗೇನಾದರೂ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching.